ಯಾಕೆ Sri Gandhada Gudi ಆಡಿಯನ್ಸ್ ನೋಡ್ಬೇಕು?
ಚಿಕ್ಕ ವಯಸ್ಸಿಂದ ನಂಗೆ ತಾಯಿ ಪ್ರೀತಿ ಸಿಕ್ಕಿಲ್ಲ. ಸೊ ತಂದೆ ಪ್ರೀತಿ ಅಂತೂ ಮೊದ್ಲೇ ಇಲ್ಲ.
ನಿನಗಾದ್ರೂ ಮದುವೆ ಆಗಿ ಮನೆಗೆ ಅತ್ಗೆ ಬಂದ್ರೆ ನಮ್ಮೆಲ್ಲರೂ ಜೀವನನೂ ಸರಿ ಹೋಗುತ್ತೆ.
ಫಸ್ಟ್ ಇಲ್ಲಿ ಆಕ್ಚುಲಿ ಬರ್ಬೇಕಾಗಿತ್ತು. ಸೊ ಸಮ್ ರೀಸನ್ಸ್ ನಂಗೂ ಗೊತ್ತಿಲ್ಲ, ಸಮ್ ರೀಸನ್ಸ್ ಇಂದ ಡ್ರಾಪ್ ಔಟ್ ಆಯ್ತು.
ನೀನ್ ಯಾವಾಗ್ಲೂ ನೆಗೆಟಿವ್ ಆಗಿ ಮಾತಾಡ್ಬೇಡ.
ಸೊ ಅತ್ತಿಗೆ ಬಂದಾಗ ನನ್ಗೊಂದ್ ತಾಯಿ ಪ್ರೀತಿ ಸಿಗುತ್ತೆ. ಇವ್ರಿಗೂ ತೊಂದರೆ ಕೊಡಬಾರ್ದು, ಅವ್ರಿಗೂ ತೊಂದರೆ ಆಗ್ಬಾರ್ದು ಅಂತ ಅಕ್ಕ ಡ್ರಾಪ್ ಔಟ್ ಮಾಡಿದ್ರು. ಅದೇ ನಮ್ಮೆಲ್ಲರೂ ಮನೆ ಸ್ಥಿತಿ, ಮನಸ್ಥಿತಿ ಎಲ್ಲ ಚೇಂಜ್ ಆಗ್ಬೋದು. ತುಂಬಾ ಜ- ದೊಡ್ಡ ಜವಾಬ್ದಾರಿ ಕ್ಯಾರಿ ಮಾಡ್ತಾ ಇದೀನಿ.
ಅದಕ್ಕೆ ವರ ಕೇಳ್ತಿದ್ಯಾ? ನಿನ್ನಾಸೆ ನೆರವೇರೋ ಡೌಟೇ ಬಿಡು.
Sri Gandhada Gudi ಶೀಘ್ರದಲ್ಲಿ.
ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat kannada. ನಾನು ಚಂದನ. ಇವತ್ತು ನಮ್ ಜೊತೆ ಒಂದು ಗೆಸ್ಟ್ ಇದ್ದಾರೆ. ಯಾರಪ್ಪ ಅಂತ ಹೇಳಿದ್ರೆ, ಈ ಹಿಂದೆ ಪಾರು ತಮ್ಮನಾಗಿ ಮಿಂಚಿದ್ದಂತಹ ಗಣಿ ಅವರು ಈಗ ಶ್ರೀಗಂಧದ ಗುಡಿಯಲ್ಲಿ ಆ, ಕಮಾಲ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಬನ್ನಿ, ಅವರ ಪಾತ್ರದ ಬಗ್ಗೆ ಹಾಗೆ ಈ ಸೀರಿಯಲ್ ಹೇಗೆ ಒಪ್ಕೊಂಡ್ರು ಪ್ರತಿಯೊಂದು ಅವ್ರ ಹತ್ರನೇ ಮಾತನಾಡಿಸ್ತಾ ಹೋಗೋಣ. ಹಾಯ್, ಹೇಗಿದ್ದೀರಾ?
ಯಾ, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
ನಾನ್ ಸೂಪರ್. ಈಗ ಗಣಿಯಾಗಿ ನಿಮ್ ಪರಿಚಯ ಇತ್ತು, ಈಗ ಮಯೂರ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಹೇಳಿ, ಹೇಗಿದೆ ಎಕ್ಸ್ಪೀರಿಯನ್ಸ್ ಎಲ್ಲ?
ಆ, ತುಂಬಾ ಖುಷಿ ಆಗ್ತಿದೆ. ಈ- ಈ ಹಿಂದೆ ಎಲ್ಲ ಗಣಿ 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 ಅಂತಿದ್ರು. ಸೊ ಗಣಿ ಅನ್ನೋ ಕ್ಯಾರೆಕ್ಟರ್ ಅಲ್ಲಿ ನೋಡ್ತಿದ್ರು. ಸೊ ಇವಾಗ ಮಯೂರ. ಸೊ ಎಲ್ರು ಇವಾಗೆಲ್ಲ ಮಯೂರ ಪ್ರೋಮೋ ಎಲ್ಲ ನೋಡಿದಾರಲ್ಲ, ಸೊ ಎಲ್ರು ಮಯೂರ ಆ ತರ ಎಲ್ಲ ಇದ್ ಮಾಡ್ತಾರೆ. ಸೊ ತುಂಬಾ ಖುಷಿ ಆಗ್ತಿದೆ.
ಈಗ ನಾವು ಪ್ರೋಮೋ ಎಲ್ಲ ನೋಡಿದ್ರೆ ನಿಮ್ ಮನೆಗೆ ಒಂದು ಹೆಣ್ಣಿಲ್ಲ ಅನ್ನೋ ಕೊರತೆ ನಿಮ್ಗೆ. ಏ, ಅಂದ್ರೆ ತಾಯಿನ ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಹೇಗೆ?
ಹೌದು, ದ- ಅಂದ್ರೆ ಚಿಕ್ಕ ವಯಸ್ಸಿಂದ ನಂಗೆ ತಾಯಿ ಪ್ರೀತಿ ಸಿಕ್ಕಿಲ್ಲ. ಸೊ ತಂದೆ ಪ್ರೀತಿ ಅಂತೂ ಮೊದ್ಲೇ ಇಲ್ಲ. ಸೊ ಯಾಕಂದ್ರೆ ನನ್ಗೂ ಅವ್ರಿಗೆಲ್ಲ ಆಗೋದಿಲ್ಲ. ಸೊ ಇವ್ರಿಬ್ರು ಪ್ರೀತಿನ ನನಗ್ ಕೊರತೆ ಆಗ್ಬಾರ್ದು ಅಂತ ನನ್ ದೊಡ್ಡಣ್ಣ ಆ, ಮುತ್ತುರಾಜ್ ಅಂದ್ರೆ ಅವರೇ ನೋಡ್ಕೊಂಡು ಪ್ರೀತಿಯಿಂದ ಸಾಕ್ತಾ ಬಂದಿದ್ರು. ಸೊ ಇವಾಗ ಆದ್ರೂ ಎಷ್ಟೇ ಅಣ್ಣ ಪ್ರೀತಿ ತೋರ್ಸಿದ್ರು ಒಂದು ತಾಯಿ ಪ್ರೀತಿ ಬೇಕು. ಸೊ ಆ ತಾಯಿ ಪ್ರೀತಿ ಇವಾಗ ಸಿಗಲ್ಲ. ಸೊ ಆ ತಾಯಿ ಪ್ರೀತಿನ ನಾನು ಅತ್ಗೆಲ್ ನೋಡ್ಬೇಕು ಅಂತ ಇಷ್ಟಪಡ್ತಾ ಇದೀನಿ. ಸೊ ಅತ್ಗೆ ಬಂದಾಗ ನನ್ಗೊಂದ್ ತಾಯಿ ಪ್ರೀತಿ ಸಿಗತ್ತೆ.
ಈಗ ನಿಮ್ಮ ಅತ್ತಿಗೆ ಆಗಿ ಸಂಜನಾ ಅವರು ಕಾಣಿಸ್ಕೊಂಡಿದ್ದಾರೆ ಚಂದನ ಅನ್ನೋ ಪಾತ್ರದಲ್ಲಿ. ಸೊ ಸಂಜನಾ ಅವ್ರು ಬಂದ್ಮೇಲೆ ಮನೆ ಎಲ್ಲ ಏನೆಲ್ಲ ಚೇಂಜಸ್ ಆಗ್ಬೋದು?
ಅದೇ ನಮ್ಮೆಲ್ರೂ ಮನೆ ಸ್ಥಿತಿ, ಮನಸ್ಥಿತಿ ಎಲ್ಲ ಚೇಂಜ್ ಆಗ್ಬೋದು.
ಸೊ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ?
ಎಕ್ಸ್ಪೆಕ್ಟೇಷನ್
ಅತ್ತಿಗೆ ನಿಮ್ಮನ್ನ ಹೆಂಗ್ ನೋಡ್ಕೋಬೇಕು ಅನ್ನೋದು.
ಚೆನ್ನಾಗಿ ನೋಡ್ಕೋಬೇಕು, ಎಲ್ರೂನು ಪ್ರೀತಿಯಿಂದ ಮಾತಾಡ್ಸ್ಬೇಕು, ಅದೇ ಪ್ರೀತಿ ಕೊಡ್ಬೇಕು ನಮ್ಗೂ, ಅದೇ ಎಕ್ಸ್ಪೆಕ್ಟೇಷನ್. ಎಲ್ಲಾ ಇವ್ರಿಗೂ ಅದೇ ಇರುತ್ತೆ. ಸೊ ನಮ್ಮತ್ಗೆ ಬಂದ್ಮೇಲೂ ನನ್ಗೂ ಅದೇ ಎಕ್ಸ್ಪೆಕ್ಟೇಷನ್.
ಓಕೆ, ಈಗ ನೀವು ಆ, ನಾವ್ ನಿಮ್ಮನ್ನ ಪಾರು ಅಲ್ಲಿ ಗಣಿಯಾಗಿ ನೋಡಿದ್ವಿ. ಅಂದ್ರೆ ಇಷ್ಟಿದ್ರಿ, ಈಗ ದೊಡ್ಡೋರ್ ಆಗ್ಬಿಟ್ಟಿದ್ದೀರಾ. ನೀವೀಗ ನೋಡ್ತಿದ್ವಿ, ನೀವು ರೆಫರೆನ್ಸ್ ಯಾರನ್ನೋ ಬೇರೆಯವ್ರನ್ನ ಕರ್ಕೊಂಡ್ ಬಂದಿದ್ದು, ನಿಮ್ಗೆ ಈ ಪಾತ್ರ ಬಂತು ಅಂತ. ಸೊ ಆಕ್ಚುಯಲ್ ಸ್ಟೋರಿ ಏನು?
ರೆಫರೆನ್ಸ್ ಅಂದ್ರೆ ಆ ಅಕ್ಕನ ನಾನು ಲೈಕ್ ಕರ್ಕೊಂಡು ಹೋಗಿದ್ದು, ಯಾಕೆ ಆ, ಮೋಕ್ಷಿತ ಅಕ್ಕನ. ಸೊ ಅವ್ರ ಮನೆಗೆ ಹೋದಾಗ ಫಸ್ಟ್ ಹೇಳಿದ್ರು, ಗಣಿ ಹಿಂಗ್ ಹೋಗ್ತಾ ಇದೀನಿ ಅಂತ. ಸೊ ಹೋದಾಗ ಅವರೇ ಹೇಳಿದ್ರು, ಫೋರ್ತ್ ಬ್ರದರ್ ನೀನ್ ಸೆಲೆಕ್ಟ್ ಆಗ್ ಸೆಲೆಕ್ಟ್ ಆಗ್ಬೋದು, ಸೂಟ್ ಆಗ್ತೀಯ ನೀನು ಅದಕ್ಕೆ. ಸೊ ನೋಡೋಣ, ಮಾತಾಡೋಣ, ಏನಾಗ್ಬೋದು ಅಂತ ನಾನು ಅವ್ರನ್ನ ಕರ್ಕೊಂಡು ಹೋಗಿದ್ದು. ಸೊ ಅಲ್ಲಿ ಹೋದ್ಮೇಲೆ ಲೈಕ್ ಮಾತಾಡಿ ಅಕ್ಕಂದೆಲ್ಲ ಲೈಕ್ ಮಾತಾಡಿ ಅದಾದ್ಮೇಲೆ ನನ್ನ ಕರೆದ್ರು. ಸೊ ನಾನು ಆಕ್ಚುಲಿ ಅದು ಅದಕ್ಕೆ ಅದೇ ವಿಷಯಕ್ಕೆ ಅಂತ ಹೋಗಿರ್ಲಿಲ್ಲ. ಫಸ್ಟ್ ಅವ್ರನ್ನ ಕರ್ಕೊಂಡು ಹೌದು, ಅಕ್ಕ ಫಸ್ಟ್ ಇಲ್ಲಿ ಆಕ್ಚುಲಿ ಬರ್ಬೇಕಾಗಿತ್ತು.
ಅವ್ರು ಫಸ್ಟ್ ಇಲ್ಲಿ ಬರ್ಬೇಕಂತ ಇತ್ತು. ಓಕೆ,
ಸೊ ಸಮ್ ರೀಸನ್ಸ್ ನಂಗೂ ಗೊತ್ತಿಲ್ಲ, ಸಮ್ ರೀಸನ್ಸ್ ಇಂದ ಡ್ರಾಪ್ ಔಟ್ ಆಯ್ತು. ಸೊ ಅಕ್ಕಂಗೂ ಮೂವಿ ಬಿಸಿಲಿದ್ರು, ಸೊ ಇದು ಬೇಗ ಸ್ಟಾರ್ಟ್ ಆಗ್ಬೇಕಿತ್ತು. ಸೊ ಅವರು ಇಮಿಡಿಯೇಟ್ ಟೈಮ್ ಕೊಡಕ್ ಆಗ್ಲಿಲ್ಲ, ಸ್ವಲ್ಪ ಬೇರೆ ಬೇರೆ ವಿಷಯಗಳಿಂದ ಸ್ವಲ್ಪ ಡಿಲೇ ಆಗ್ತಾ ಇತ್ತು. ಸೊ ಅದಕ್ಕೆ ಡ್ರಾಪ್ ಔಟ್ ಮಾಡಿದ್ರು ಅಕ್ಕ. ಯಾಕಂದ್ರೆ ಇವ್ರಿಗೂ ತೊಂದರೆ ಕೊಡಬಾರ್ದು, ಅವ್ರಿಗೂ ತೊಂದರೆ ಆಗ್ಬಾರ್ದು ಅಂತ ಅಕ್ಕ ಡ್ರಾಪ್ ಔಟ್ ಮಾಡಿದ್ರು. ಅದಾದ್ಮೇಲೆ ನಂದು ಅವತ್ತೇ ಮಾತಾಡಿದ್ರು, ಸೊ ನೀವು ಫೋರ್ತ್ ಬ್ರದರ್ಗ್ ಆಗ್ಬೋದು, ನಾವು ನೋಡ್ತೀವಿ, ಚಾನೆಲ್ ಹತ್ರ ಮಾತಾಡ್ತೀವಿ ಅಂತ. ಒಂದ್ ಟೂ ತ್ರೀ ಡೇಸ್ ಆದ್ಮೇಲೆ ಕಾಲ್ ಬಂತು. ಸೊ ಎಲ್ಲ ಮಾತುಕತೆ ಆಯ್ತು, ಶೂಟು ಸ್ಟಾರ್ಟ್ ಆಯ್ತು.
ಈಗ ರಿಯಲ್ ಲೈಫ್ ಅಲ್ಲಿ ಏನ್ ಓದ್ತಿದ್ದೀರಾ, ಸೀರಿಯಲ್ ಅಲ್ಲಿ ಏನ್ ಓದ್ತಾ ಇದ್ದೀರಾ?
ಈಗ ರಿಯಲ್ ಲೈಫ್ ಅಲ್ಲಿ ನಂದು ಬಿ ಕಾಮ್ ಮುಗೀತು, ಈಗ ಒನ್ ಅಂಡ್ ಹಾಫ್ ಮಂತ್ ಆಯ್ತು. ಸೊ ಬಿ ಕಾಮ್ ಮುಗ್ದಿದೆ. ಸೊ ಇವಾಗ ಸೀರಿಯಲ್ ಸ್ಟಾರ್ಟ್ ಆಗಿದೆ. ಸೊ ಒನ್ ಇಯರ್ ಇಂದ ಏನೂ ಮಾಡ್ತಾ ಇರ್ಲಿಲ್ಲ. ಸೊ ಎಜುಕೇಶನ್ ಕಂಪ್ಲೀಟ್ ಆಗ್ಬೇಕು ಅಂತ. ಎಜುಕೇಶನ್ ಮುಗೀತಿದ್ದಂಗೆ ನಂಗೆ ಗಂಧದ ಗುಡಿ ಸಿಕ್ಕಿದೆ. ನೋಡ್ಬೇಕು ನೆಕ್ಸ್ಟ್ ಏನಾಗುತ್ತೆ.
ಈಗ ಸಿನಿಮಾಗಳಲ್ಲಿ ಏನಾದ್ರು ಮಾಡೋ ಪ್ಲಾನ್ಸ್ ಇದ್ಯಾ ಅಥವಾ ಯಾವ್ದಾದ್ರು ನಡೀತಿದ್ಯಾ ಬೇರೆ ಬೇರೆ ಪ್ರಾಜೆಕ್ಟ್ಸ್?
ಇಲ್ಲ, ಸಿನಿಮಾ ಯಾವ್ದು ಈಗ ಒಪ್ಕೊಂಡಿಲ್ಲ, ಬಟ್ ಸಿನಿಮಾ ಮಾಡಿದೀನಿ ಮುಂಚೆ. ಸೊ ಈಗ ನೆಕ್ಸ್ಟ್ ಬಂದ್ರೆ ಮಾಡಿ ಮಾಡೇ ಮಾಡ್ತೀನಿ.
ಈಗ ಶ್ರೀಗಂಧದ ಗುಡಿ ಆ, ರಾಜ್ಕುಮಾರ್ ಅವರ ಟೈಟಲ್. ಸೊ ಹಾಗೆ ನಿಮ್ಮ ಹೆಸರು ಕೂಡ ಅವ್ರದೇ ಒಂದು ಹಿಟ್ ಸಿನಿಮಾ ಹೆಸರು ಮಯೂರ ಅಂತ ಹೇಳಿ. ಇದೊಂದು ಬ್ಯಾಗೇಜ್ ಅಂತ ಅನ್ಸುತ್ತೆ. ಅಂದ್ರೆ ಒಂದು ಆರ್ಟಿಸ್ಟ್ಗೆ ಇಷ್ಟು ದೊಡ್ಡ ಟೈಟಲ್ ನ ಕ್ಯಾರಿ ಮಾಡ್ತೀವಿ ಅಂದಾಗ ಒಂದು ಬ್ಯಾಗೇಜ್ ಇರುತ್ತೆ. ಸೊ ಎಷ್ಟು ಜವಾಬ್ದಾರಿ ಇದೆ ನಿಮ್ಮ ಪಾತ್ರದ ಮೇಲೆ?
ಆ, ತುಂಬಾ ಜವಾಬ್ದಾರಿ ಇದೆ. ಸೊ ಅಂದ್ರೆ ಸೆಟ್ ಅಲ್ಲೂ ಅಷ್ಟೇ, ಲೈಕ್ ನಮ್ ನಾವ್ ಆಕ್ಟ್ ಮಾಡ್ಬೇಕಾದ್ರೆ ನಂಗೆ ಗೌತಮ್ ಸರ್ ಅಂತ ಇದಾರೆ, ಶಶಿ ಸರ್ ಅಂತ ಇದಾರೆ. ಸೊ ಇವರೆಲ್ಲ ಲೈಕ್ ನಾನ್ ಮಾಡ್ಬೇಕಾದ್ರೆ ಇಂಪ್ರೂವೈಸೇಷನ್ ಮಾಡ್ತಾರೆ. ಸೊ ಕ್ಯಾರೆಕ್ಟರ್ ಹಿಂಗ್ ಹೋಗ್ಬೇಕು, ಹಿಂಗ್ ಬರ್ಲಿ. ಸೊ ಕೆಲವೊಂದ್ ಕಡೆ ಜಾಸ್ತಿ ಆಗುತ್ತೆ, ಕೆಲವೊಂದ್ ಕಡೆ ಕಮ್ಮಿ ಆದ. ಸೊ ಅವ್ರು ಬಂದು ಇಂಪ್ರೂವೈಸೇಷನ್ ಮಾಡ್ತಾರೆ. ಸೊ ನನ್ ಕ್ಯಾರೆಕ್ಟರ್ ಹೇಗಿರುತ್ತೆ, ಸೊ ಅಂದ್ರೆ ಮನೇಲಿ ಇರ್ಬೇಕಾದ್ರೆ ಅಣ್ಣನ್ ಮುಂದೆ ಎಲ್ಲ ಸ್ವಲ್ಪ ಮುಗ್ಧ, ಅಣ್ಣ ಪ್ರೀತಿಯಿಂದ ನೋಡ್ಕೊಂಡಿರೋ ಕೊನೆ ತಮ್ಮ, ಪ್ರೀತಿ ಜಾಸ್ತಿ ನನ್ ಮೇಲೆ. ಸೊ ಅಣ್ಣನ್ ಮುಂದೆ ಹಂಗಿರ್ತೀನಿ. ಸೊ ಅಪ್ಪನ್ ಕಂಡ್ರೆ ಆಗಲ್ಲ. ಸೊ ಅಪ್ಪ ಇದ್ದಾಗ ನನ್ ಕೋಪದಲ್ಲೇ ಇರ್ತೀನಿ. ಅದೆಲ್ಲ ಸ್ವಲ್ಪ ಕ್ಯಾರೆಕ್ಟರ್ ವೇರಿಯೇಷನ್ಸ್ ಇರುತ್ತೆ. ತುಂಬಾ ಜ- ದೊಡ್ಡ ಜವಾಬ್ದಾರಿ ಕ್ಯಾರಿ ಮಾಡ್ತಾ ಇದ್ದೀನಿ.
ಈಗ ಇನ್ನು ಆ, ಮೋಕ್ಷಿತ ಅವ್ರು ಕೂಡ ಹಿಂದೆ ಬಿಗ್ ಬಾಸ್ ಹೋಗಿದ್ರು ಲಾಸ್ಟ್ ಸೀಸನ್. ಈ ಸಲ ಕೂಡ ಬಿಗ್ ಬಾಸ್ ಶುರು ಆಗಿದೆ. ಸೊ ನಿಮ್ಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್?
ಆ, ಇನ್ನು ನಿನ್ನೆ ತಾನೇ ನೋಡಿದೀನಿ. ಅಂದ್ರೆ ಈಗ ಒಬ್ರನ್ನ ನೋಡಿ ಹಂಗೆ ಇದಾಗಲ್ಲ. ಸೊ ಅವ್ರು ಹೆಂಗ್ ಆಡ್ತಾರೆ ಏನು ಅದೆಲ್ಲ ನೋಡ್ಕೊಂಡು ಇದ್ ಮಾಡ್ಬೇಕು.
ನಿಮ್ಗೆ ಯಾರಾದ್ರೂ ಪರಿಚಯ ಇದಾರ ಒಳಗ್ ಹೋಗಿರೋದ್ರಲ್ಲಿ?
ಹ್ಮ್ ಇಲ್ಲ, ಯಾರು ಯಾರು ಇಲ್ಲ, ಇಲ್ಲ ಯಾರು ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ. ಓಕೆ, ಈಗ ಬಿಗ್ ಬಾಸ್ ಗೆ ನಿಮ್ಗೆ ಏನಾದ್ರು ಹೋಗ್ಬೇಕನ್ನೋ ಆಸೆ ಇದೆಯಾ ಇನ್ ಫ್ಯೂಚರ್?
ಹಾ, ಇದೆ, ತುಂಬಾ ಇದೆ. ಆ ಹಾ, ಆಪರ್ಚುನಿಟಿ ಸಿಕ್ಕಿದ್ರೆ ಖಂಡಿತ ಹೋಗ್ತೀನಿ.
ಆಪರ್ಚುನಿಟಿ ಸಿಕ್ಕರೆ ಹೋಗ್ತೀರಾ? ಓಕೆ, ಈಗ ಯಾವಾಗಿಂದ ಸೀರಿಯಲ್ ಬರ್ತಾ ಇದೆ ಅನ್ನೋದು, ಹಾಗೆ ಈಗ ಸೀರಿಯಲ್ಗಳು ಜಾಸ್ತಿ ಬಂತು ಇತ್ತೀಚೆಗೆ ನೋಡಿದ್ರೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹೊಸ ಸೀರಿಯಲ್ಗಳ ಲಾಂಚ್ ತುಂಬಾ ಆಗಿದೆ.
ಹೌದು.
ಸೊ ಯಾಕೆ ಶ್ರೀಗಂಧದ ಗುಡಿ ಆಡಿಯನ್ಸ್ ನೋಡ್ಬೇಕು ಈಗ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ?
ಹ್ಮ್.
ಅದನ್ನ ನೀವೇ ಹೇಳಿ, ಯಾವಾಗಿಂದ ಬರುತ್ತೆ ಅನ್ನೋದನ್ನ ಕೂಡ ಹೇಳ್ಬಿಡಿ.
ಹ್ಮ್.
ಶ್ರೀ ಶ್ರೀಗಂಧದ ಗುಡಿ ಯಾಕೆ ನೋಡ್ಬೇಕು ಅಂದ್ರೆ, ಲೈಕ್ ನಿಮ್ಗೆ ಅನ್ಸುತ್ತೆ ನಿಮ್ ಜೀವನದಲ್ಲಿ ಅಥವಾ ನಿಮ್ಗೆ ಗೊತ್ತಿರೋರು ಯಾರಾದ್ರೂ ಒಬ್ರಾದ್ರೂ ಹಿಂಗಿರ್ತಾರೆ. ಯಾಕಂದ್ರೆ ಈಗ ದೊಡ್ಡಣ್ಣ, ಸೊ ಅವ್ರ ಪ್ರೀತಿಯಿಂದ ನಮ್ನೆಲ್ಲ ನೋಡ್ಕೊಳ್ಳೋದು. ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ ಯಾವಾಗ್ಲೂ ಸುಳ್ಳು ಹೇಳ್ತಾ ಇರ್ತಾನೆ ನಮ್ಮಣ್ಣ. ಸೊ ಇನ್ನೊಬ್ರು ಕಂಠೀರವ, ಸೊ ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಮನೇನೂ ನೋಡ್ಕೋತಾ ಇರ್ತಾರೆ. ಆಮೇಲೆ ಅಪ್ಪ ಕೇರ್ಲೆಸ್ ಮನುಷ್ಯ ಅವರು. ಆಮೇಲೆ ನಾನು ಕಾಲೇಜ್ಗೆ ಹೋಗ್ತಾ ಇರ್ತೀನಿ. ಸೊ ಇದೆಲ್ಲ ಲೈಕ್ ಕಾಮಿಕಲ್ ಡ್ರಾಮಾ ತರ ಇರುತ್ತೆ ನಿಮ್ಗೆ. ಆಮೇಲೆ ನಮ್ನೆಲ್ಲ ಬಂದು ಅತ್ಗೆ ಹೇಗ್ ಸರಿ ಮಾಡ್ತಾರೆ, ನಮ್ನ ಗಂಧದ ಗುಡಿನ ಚಂದದ ಗುಡಿ ಹೇಗ್ ಮಾಡ್ತಾರೆ ಅನ್ನೋದು ಎಲ್ಲ ಟ್ವಿಸ್ಟ್ ಇರುತ್ತೆ. ಸೊ ಕಾಮಿಕಲ್ ಇರುತ್ತೆ, ಎಲ್ಲ ಲೈಕ್ ಫನ್ ಫನ್ ಆಗಿರುತ್ತೆ ನಿಮ್ಗೆ. ಕಂಪ್ಲೀಟ್ ಎಲ್ಲ ಡ್ರಾಮಾನು ನೋಡ್ಬೋದು. ಸೊ ಅದಕ್ಕೆ ದಯವಿಟ್ಟು ಅಕ್ಟೋಬರ್ ಸಿಕ್ಸ್ ರಾತ್ರಿ ಎಂಟು ಗಂಟೆಯಿಂದ ಟೆಲಿಕಾಸ್ಟ್ ಆಗ್ತಿದೆ, ದಯವಿಟ್ಟು ನೋಡಿ.
ಆಕ್ಚುಲಿ ನಂದು ಇನ್ ಒಂದು ಕ್ವಶನ್ ಇದೆ. ಏನಂದ್ರೆ, ಈಗ ಬಿ ಕಾಮ್ ಮುಗ್ಸಿದೀನಿ ಅಂತ ಹೇಳಿದ್ರಿ. ಈಗ ಇಲ್ಲಿ ಕಾಲೇಜಿಗೆ ಹೋಗ್ತಾ ಇರೋ ಹುಡ್ಗ ಯೂಶಲ್ ಕಾಲೇಜ್ ಅಂದ್ಮೇಲೆ ಒಂದಷ್ಟು ಕ್ರಶ್ ಗಳೆಲ್ಲ ಕಾಮನ್ ಆಗಿರತ್ತೆ. ಸೊ ರಿಯಲ್ ಲೈಫ್ ಅಲ್ಲಿ ಯಾರಾದ್ರೂ ಕ್ರಶ್ ಇದಾರಾ, ಗರ್ಲ್ ಫ್ರೆಂಡ್ ಇದಾರಾ, ಅಥವಾ ಸೀರಿಯಲ್ ಅಲ್ಲಿ ಯಾರಾದ್ರೂ ಬರ್ತಾರಾ ಅಂತ?
ಆ ರಿಯಲ್ ಲೈಫ್ ಹಂಗ ಯಾರು ಇಲ್ಲ. ಸೊ ಸೀರಿಯಲ್ ಅಲ್ಲಿ ನೋಡ್ಬೇಕು.
ರಿಯಲ್ ಲೈಫ್ ಅಲ್ಲಿ ಗರ್ಲ್ ಫ್ರೆಂಡ್ ಇಲ್ಲ?
ಆ, ಇಲ್ಲ, ಗರ್ಲ್ ಫ್ರೆಂಡ್ ಎಲ್ಲ ಇಲ್ಲ.
ಇಲ್ಲ, ಹೇಳ್ಬಾರ್ದಂತ ಏನಾದ್ರು?
ಹಾ, ಹಂಗ್ ಹಂಗೇನಿಲ್ಲ, ಅದ್ರಲ್ಲಿ ಏನಿದೆ, ಇದಾರೆ ಇದ್ರೆ ಇದ್ ಇದಾರೆ ಅಂತ ಹೇಳ್ಬೋದು. ಸೊ ಯಾರು ಇಲ್ಲ.
ಕ್ರಶ್ ಯಾರು ಇಲ್ವಾ?
ಹ್ಮ್ ಯಾರು ಇಲ್ಲ.
ಲೆಕ್ಚರರ್ ಮೇಲೆ ಕ್ರಶ್ ಆಗಿದ್ದು ಆ school time ಅಲ್ಲಿ?
ಇಲ್ಲ, ನಮ್ lecturer ಯಾರು ನಮ್ ಲೆಕ್ಚರ್ ಅಲ್ಲಿ ಲೈಕ್ ಯಾರು ಹಂಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ವಾ?
ಹಾ, ಚೆನ್ನಾಗಿರ್ಲಿಲ್ಲ ಅಂತಲ್ಲ, ಚೆನ್ನಾಗಿರು. ಬಟ್ ನಮ್ಗೆ ಯಾರು ಇದ- ನಮ್ಗೆಲ್ಲ ಮ- ಒಬ್ಬ- ಎಲ್ಲ ಸರ್ಗಳೇ ಇದ್ರು. ಸ್ಕೂಲಲ್ಲೆಲ್ಲ ಚೆನ್ನಾಗಿ ಹೊಡಿಯೋರು, ಎಲ್ಲ ಇದ್ ಮಾಡೋರು. ಅದಕ್ಕೆ ನಮ್ಗೆ ಯಾರ ಮೇಲೂ ಕ್ರಶ್ ಅದೆಲ್ಲ ಏನಾಗಿಲ್ಲ.
ಇವಾಗ ಅ, ನಿಮ್ ಎರಡನೇ ಅಣ್ಣಂಗೆ ಹೆಂಡತಿ ಬಂದಿದ್ದಾರೆ. ಈಗ ಮೂರನೇ ಅಣ್ಣಂಗೆ ಗರ್ಲ್ ಫ್ರೆಂಡ್ ಟ್ರ್ಯಾಕ್ ಇದೆ. ಸೊ ನಿಮ್ದೇನಾದ್ರೂ ಲವ್ ಟ್ರ್ಯಾಕ್ ಬರುತ್ತಾ, ಕಾಲೇಜ್ ಹುಡುಗರ್ಗೆ ಕನೆಕ್ಟ್ ಆಗುವಂತದ್ದು?
ಅದೇ ಹೇಳದ್ನಲ್ಲ, ಮುಂದೆ ಕತೆ ಹೋಗ್ತಾ ಹೋಗ್ತಾ ಹೇಗೆ ಹೇಗೆ ಇದಾಗುತ್ತೋ ಹಂಗೆ ಬಂದ್ರೆ ಒಳ್ಳೇದು.
ಬಟ್ ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ನಿಮ್ಗೆ ಪೇರ್ ಆಗಿ?
ಯಾ- ಯಾರಾದ್ರೂ ಅಂದ್ರೆ ಹಂಗಲ್ಲ, ಯಾರ್ ಕತೆಗೆ ಯಾರು ಸೂಟ್ ಆಗ್ತಾರೆ, ನನ್ ಇದಕ್ಕೆ ಯಾರು ಸೂಟ್ ಆಗ್ತಾರೆ ಅಂದ್ರೆ ನನ್ ಕ್ಯಾರೆಕ್ಟರ್ನ ಚೇಂಜ್ ಮಾಡೋದಕ್ ಬರ್ತಾರ ಏನು, ಅಥವಾ ಸುಮ್ನೆ ಕ್ರಶ್, ಆತರ ನೋಡ್ಕೊಂಡು ಎಲ್ಲ ಡಿಸೈಡ್ ಮಾಡ್ತಾರೆ.
ಯಾರಾದ್ರೂ? ಇವಾಗ ನಿಮ್ ಅತ್ತಿಗೆಗೆ ಏನಾದ್ರು ತಂಗಿ ಇದ್ರು ಅಂತಂದ್ರೆ ಅವ್ರ ಮೇಲೆ ಏನಾದ್ರು ನಿಮ್ಗೆ ಕಣ್ಣು ಹೋಗೋ ಚಾನ್ಸಸ್ ಇದ್ಯಾ?
ಹ್ಮ್
ಅತ್ತಿಗೆಗ್ ತಂಗಿ ಇದಾರ?
ಇರು ಗೊತ್ತಿಲ್ಲ, ಅತ್ಗೆ ನೋಡ್ತಾ ಇರೋದೇ ನಾವು ಫಸ್ಟ್ ಟೈಮ್.
ಸೊ ಹಂಗಾಗಿ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ.
ಸೊ ತಂಗಿ ಇದ್ರೆ ಟ್ರೈ ಟ್ರೈ ಮಾಡ್ತೀರಾ?
ಸ- ತಂಗಿ ಇದ್ರೆ ನೋಡ್ಬೋದು. ಹಾ, ನೋಡ್ಬೋದು.
Thank you so much ಇಷ್ಟೊತ್ತು ನಮ್ ಜೊತೆ ಮಾತಾಡಿದ್ದಕ್ಕೆ.
Thank you,
ಹಾಗೆ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ ನಮ್ಮ ಫಿಲ್ಮಿ ಬೀಟ್ ಕಡೆಯಿಂದ all the best.
thank you.